ಎಂತ ಗೊತ್ತಾ, ಒಂದು ಎರಡು ದಿನದ ಹಿಂದೆ ನಾನು ನಮ್ಮ ಮನೆಯವ್ರ ಜೊತೆ ತಲ್ಲೂರಿಗೆ ಹೋಗಿದ್ದೆ. ವಾಪಸ್ ತಲ್ಲೂರಿಂದ ಕುಂದಾಪುರಕ್ಕೆ ಬಪ್ಪತ್ತಿಗೆ ಬಸ್ಸಲ್ಲ ಅಪ್ಪನ ಹತ್ರ ಚೇಂಜ್ ಇರಲಿಲ್ಲ. ಅವ್ರೆಂತ ಮಾಡ್ರು, ನಾವು ಹೆಂಗೋ ಐದು ಜನ ಇದ್ದಿತ್ತಾ, ಸೊ ಐದು ಜನಕ್ಕೆ ಟಿಕೆಟ್ ಮಾಡ್ಕಲ್ಲ ಅಂತ ಐನೂರು ರೂಪಾಯಿ ನೋಟ್ ಕೊಟ್ರು. ಕೊಟ್ಟ ಮೇಲೆ ಕಂಡಕ್ಟರ್ ಅದನ್ನ ಚೆಕ್ ಮಾಡಿಕೊಂಡ್ರೆ ಆ ಒಂದು ನೋಟ್ ಜೊತೆಗೆ ಇನ್ನೊಂದು ಐನೂರು ರೂಪಾಯಿ ನೋಟ್ ಅಂಟ್ಕೊಂಡು ಇತ್ತು. ಅಪ್ಪಂಗೆ ಗೊತ್ತಿರಲ್ಲ, ಅವ್ರು ಒಂದೇ ನೋಟ್ ಕೊಟ್ಟದನ್ಕ ಹಾಗೆ ಕೊಟ್ಬಿಟ್ರು. ಅದನ್ನ ಕಂಡಕ್ಟ್ರು ವಾಪಸ್ ಕೊಟ್ಟರು. ಕೊಟ್ಕೊಂಡು ಹೇಳಿದ್ರು, Next time ಯಾರಿಗಾರು ದುಡ್ಡು ಕೊಡೋತ್ತಿಗೆ ಸ್ವಲ್ಪ ಚೆಕ್ ಮಾಡಿ ಕೊಡಿ, ಇಲ್ಲಾಂದ್ರೆ ಕಾಣಿ ಈಗ ನಾನೆಲ್ಲರೂ ಈ ನೋಟನ್ನ ನಿಮ್ ನಿಮ್ಗೆ ಹೆಂಗೂ ಕೊಟ್ಟದ್ದು ಗೊತ್ತಿಲ್ಲ, ನಾನು ಕಿಶೊಳಗೆ ಹಾಕೊಂಡಿರೋ ಹೋತೀತ್, ನಿಮ್ಗೆ ಐನೂರು ರೂಪಾಯಿ ಲಾಸ್ ಆತೀತ ಅಂತ ಹೇಳಿ ವಾಪಸ್ ಕೊಟ್ರು. ಕೊಟ್ಕೊಂಡು ಟಿಕೆಟ್ ಎಲ್ಲ ಕೊಟ್ಮೇಲೆ ಅವ್ರು ಒಂದು ಮಾತು ಹೇಳ್ರ, ನಾವು ಬೆಳಗಿಂದ ಸಾಯಂಕಾಲದವರೆಗೆ ಇಲ್ಲಿ ನಿಂತ ಕಷ್ಟಪಟ್ಟು ದುಡಿದ ದುಡ್ಡೇ ಸಾಕು ನಮಗೆ, ಆ ಐನೂರು ರೂಪಾಯಿ ದುಡಿಕರಿ ಎಷ್ಟು ಕಷ್ಟ ಇತ್ತಂತ ನಮಗೂ ಗೊತ್ತಿತ್ತು ಅಂತ ಹೇಳಿ ಮತ್ತೆ ಮುಂದೆ ಬೇರೆಯವ್ರಿಗೆ ಟಿಕೆಟ್ ಕೊಡೋಕೆ ಹೋರ. ಅಪ್ಪ ಕುಂದಾಪುರದಲ್ಲಿ ಇಳುವತ್ತಿಗೆ ಅವ್ರಿಗೆ ಶೇಖಂಡ್ ಮಾಡಿ thank you sir ಅಂತ ಹೇಳಿ ಇಳಿದ್ರು. ಅವ್ರ ಅಪ್ಪನ ಕಣ್ಕಂಡು ನಗಡ್ರ. ನನಗೆ ಅವ್ರು ನಗಡದ್ ಕಂಡು ಫುಲ್ ಖುಷಿ ಆಗಿಬಿಡ್ತು. ಎಂತಕ್ಕಂದ್ರೆ ಒಂದು ಹತ್ತು ರೂಪಾಯಿ ದುಡಿದ್ರು ನಿಯತ್ತಿಂದ ದುಡಿದ್ರಿತ್ತಲ್ಲ, ಅದ್ರಂಗೆ ಇಪ್ಪು ಖುಷಿಯೇ ಬೇರೆ. ಅಂದರೆ ಆ ದುಡ್ಡನ್ನ ಒಂದೊಂದು ರೂಪಾಯಿ ಖರ್ಚು ಮಾಡೋತ್ತಿಗೆ ಒಂಥರ ಖುಷಿ ಇರುತ್ತೆ, ನಾನು ದುಡೋ ದುಡ್ಡು ನಿಯತ್ತಿಂದ ದುಡೋ ದುಡ್ಡು ಅನ್ಕೊಂಡು. ಅದೇ ಖುಷಿ ಇನ್ನೊಬ್ರಿಗೆ ಮೋಸ ಮಾಡಿ ಇನ್ನೊಬ್ರು ದುಡ್ಡನ್ನ ತಿಂತ್ರಲ್ಲ ಅಂತರಿಗೆ ಇಪ್ಪುದಿಲ್ಲ. ಅವ್ರು ಒಂದೊಂದು ರೂಪಾಯಿ ಖರ್ಚು ಮಾಡೋತ್ತಿಗಿತ್ತಲ್ಲ, ಈ ಕ್ಷಣ ನನ್ನ ದುಡ್ಡಿತ್ತು ನಾನು ಅದನ್ನ ಖರ್ಚು ಮಾಡ್ತಿದ್ದೆ ಅನ್ಕೊಂಬದಕ್ಕಿಂತನೂ ಮುಂದೆ ಯಾರಿಗೆ ಹೆಂಗೆ ಮೋಸ ಮಾಡುದ, ಯಾರ ಹತ್ರ ಯಾವ ಥರ ದುಡ್ಡು ಹೊಡೋದು ಅನ್ಕೊಂಡು ಅದ್ರಾಗೆ ಇರ್ತಾರೆ ಬಿಟ್ರೆ ಈ ಕ್ಷಣದ ಖುಷಿ ಅವ್ರು ಎಕ್ಸ್ಪೀರಿಯನ್ಸ್ ಮಾಡೋದಿಲ್ಲ. ಬಟ್ ಇವರೆಲ್ಲ ಕಾಣಿ ಫುಲ್ ಖುಷಿ ಹಂಗೆ ಕರೆಕ್ಟ್, ಅವರಿಗೂ ಕಷ್ಟ ಇರುತ್ತೆ, ಅವರಿಗೂ ಸಾಲ ಮಾಡ್ಕೊಂಡಿರ್ತರೋ ಅಥವಾ ಮನೇಲಿ ಪ್ರಾಬ್ಲಮ್ಸ್ ಇರುತ್ತೋ ಅದು ನಂಗೆ ಗೊತ್ತಿಲ್ಲ. ಬಟ್ ಅವ್ರು ದುಡಿದಕ್ಕೆ ಅವ್ರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಮ್ದು ಒಂದಿರುತ್ತಲ್ಲ, ಹೆಂಗಾರು ಮಾಡಿ ನಾನು ಒಳ್ಳೇದು ಒಳ್ಳೆ ರೀತಿಯಲ್ಲೇ ದುಡ್ಡು ಸಂಪಾದನೆ ಮಾಡ್ತೆ ಎಂಬ ನಂಬಿಕೆನೂ ಅವ್ರಿಗಿರುತ್ತಲ್ಲ. ನಮ್ಮ ಸುತ್ತಮುತ್ತ ಇದೇ ಥರದ ಜನ ಸುಮಾರು ಜನ ಇರ್ತಾರೆ, ಇದೇ ಇಷ್ಟೇ ಒಳ್ಳೆಯವರು, ಬೇರೆಯವ್ರಿಗೆ ಕೆಟ್ಟದನ್ನು ಬಯಸದೆ ಬೇರೆಯವ್ರ ದುಡ್ಡಿಗೆ ಆಸೆ ಪಡದೆ ಇಪ್ಪರ. ಅರೆ ಅವ್ರ ಮಧ್ಯದಲ್ಲಿ ಎಲ್ಲ ಒಬ್ರು ಇಬ್ರು ಕೆಟ್ಟವ್ರು ಇರ್ತಾರೆ. ಎಂತ ಆಯ್ತಂದ್ರೆ ಒಂದೊಂದ್ಸಲ ನಮ್ಮ ಟೈಮ್ ಕೆಟ್ಟಲ್ಲ, ನಮಗೆ ಬರೀ ಹಾಗಿನ ಕೆಟ್ಟರೇ ಸಿಗ್ತಾ ಹೋದ್ರೆ ಅಷ್ಟೊತ್ತಿಗೆ ನಾವು ಇಲ್ಲ ಯಾರೂ ಸಮ ಇಲ್ಲ, ಎಲ್ಲರೂ ಹೀಗೆ ಮೋಸಗಾರರೇ ಅಂತೇಳಿ ಅನ್ಕಂದದ್ದು. ಬಟ್ ಆ್ಯಕ್ಚುಲಿ ಹಂಗಿಲ್ಲ, ತುಂಬ ನಮ್ಮ ಸುತ್ತಮುತ್ತ ಒಳ್ಳೆಯವ್ರು ಇರ್ತಾರೆ. ನಾವು ಅದ್ರನ್ನ ಕರೆಕ್ಟ್ ಮಾಡಿ ನಾವು ಕಣ್ಣು ಓಪನ್ ಮಾಡಿ ಕಾಣ್ಕ ಕಣ್ಣು ಓಪನ್ ಮಾಡಿ ಕಾಣ್ದಂತಂದ್ರೆ ಎಂತ ನೀ ಕಣ್ಣು ಮುಚ್ಕೊಂಡಿರ್ತಿ ಅನ್ಕೊಂಡಲ್ಲ ಕೇಳ್ಬಿಡಿ.
ನಿಮಗೆ ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಬಟನ್ ಒತ್ತೋದು ಮರೆಯಬೇಡಿ.